ಏನಂತ ಮಾತಾಡು?
ಈಗ ಏನಂತ?
ಏನೋ ಒಂದ್ ಹೇಳು ಸಾಯಿ.
ಆಫ್ ಮಾಡು, ಆಫ್ ಮಾಡು, ಕಟ್ ಮಾಡು.
ಹುಡುಗಿರೆಲ್ಲ ನಗ್ತಾರ ಕಣ ನಿನ್ನ.
ಆಮೇಲೆ ಮುಂದೆ ಹೋಗೋಣ.
This is not AI world. This is UI world.
Hello guys, ಎಲ್ಲರಿಗೂ welcome back ಇವತ್ತಿನ ಹೊಸ ವಿಡಿಯೋಗೆ. ಬೆಳಗ್ಗೆ ಒಂದು ವಿಡಿಯೋ ನೋಡ್ತೀರಾ, ಫ್ಯಾಮಿಲಿ ಜೊತೆ ಹೆಂಗೆ ಫೆಸ್ಟಿವಲ್ನ ನಾವು ಮಾಡಿದ್ವಿ ಅಂತ. ಇವಾಗ ಫ್ರೆಂಡ್ಸ್ ಜೊತೆ ತುಂಬ ವರ್ಷ ಆದಮೇಲೆ ಸಿಕ್ಕಿರೋದು.
ಮಾಡ್ದೆ ಅವನು.
ನೋಡಿ ಬಿಡು, ನಿನಗೇನು
ಈಗ ಮಾಡ, ಆಯ್ತು, ಮಾಡು ಮಾಡು ಮಾಡು.
ರೆಕಾರ್ಡ್ ಆಗ್ತಿದ್ಯಾ? ಅಯ್ಯೋ, ರೆಕಾರ್ಡ್ ಆಯ್ತೈತೆ.
ಮಾಡು.
ನಂಗೆ ಗೊತ್ತಿಲ್ಲ ಆದ್ರೆ.
ತುಂಬ ದಿನ ಆದಮೇಲೆ the legend Lakshmi ಅವರು ಬಂದಿದ್ದಾರೆ, ವರ್ಷಗಳಾದಮೇಲೆ.
ಏಯ್ ಶಾ.
ಆಮೇಲೆ the OG Beeresh ಅವರು ಬಂದಿದ್ದಾರೆ.
ಓಜಿ ಅಂದ್ರೇನು?
ಇವಾಗ ಒರಿಜಿನಲ್
ಹಾ,
ಯಾವ್ದು?
ಬೀರೇಶ್ ಅವರು.
ಒರಿಜಿನಲ್ ವೀರೇಶ್ ಅಂತ.
ನಮ್ಮ ಚಾನಲಲ್ಲಿ ಕಾಮಿಡಿ ಕಂಟೆಂಟ್ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿತ್ತು, ಯಾಕಂದರೆ ನಾವು ಮೀಮ್ಸು ಗಿಮ್ಸು ಎಲ್ಲ
ನಾವೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಹಂಗಾರೆ.
ಓ, ಕಾಮಿಡಿ ಏನ್ ಮಾಡ್ದ ಇವನು.
ಮಾಡ್ಕೊಂಡು ಇಲ್ಲ ಇಲ್ಲ ಹಂಗಾರ ಹೇಳ್ತಿಲ್ಲಪ್ಪ. ತುಂಬ ವರ್ಷ ಆದ್ಮೇಲೆ ಸಿಕ್ಕಿದ್ದಾರೆ, ಅದಕ್ಕೋಸ್ಕರ ಇವಾಗ ಜಾತ್ರೆಯಲ್ಲಿ ನಮ್ಮ ಫ್ರೆಂಡ್ಶಿಪ್ ಯಾವ ಥರ ಇರುತ್ತೆ ಅಂತ ಇವಾಗ ಮುಂದೆ ನೋಡೋಣ. ಫ್ಯಾಮಿಲಿ ಜೊತೆ ನಾವು
ಹೋಗ ಬರೋರೆಲ್ಲ ನಿನ್ನೆ ನೋಡ್ತಾರಲ್ಲ.
ನೋಡಿ ಬಿಡ, ಫ್ಯಾಮಿಲಿ ಜೊತೆ ಮಾಡಿದಾಗ ವಿಡಿಯೋ ಹೆಂಗೆ ಬರುತ್ತೆ ಅಂತ ನೋಡಿದ್ದೀರಾ. ಇವಾಗ ಫ್ರೆಂಡ್ಸ್ ಜೊತೆ ಇದ್ದಾಗ ಫೆಸ್ಟಿವಲ್ ಯಾವ ಥರ ಇರುತ್ತೆ ಅಂತ ಇವಾಗ ನಿಮ್ಗೆ ತೋರಿಸ್ತೀನಿ. Let's go. ಇವಾಗ ದೇವಸ್ಥಾನ ಮುಂದೆ ಹೋಗ್ತಾ ಇದೀವಿ, ದೇವಸ್ಥಾನ ಹೋಗ್ಕೊಂಡು ನೆಕ್ಸ್ಟ್ ಇವಾಗ ಜಾತ್ರೆ ಹತ್ರ ಹೋಗ್ತೀವಿ.
ಹೇಳು ಹೇಳು.
ಹೇಳ್ತೀನಿ, ನಿಂದೆ ಹೇಳೋದು ಇವಾಗ. ಮನೆಗೆ 7 ಗಂಟೆಗೆ ಹೋಗಕ್ಕಾದ್ರೆ ನನ್ನ ಮಗ ಇವಾಗ ನೋಡಿ ಎಷ್ಟು ಟೈಮ್, 9:30.
ಓ, ಅದೇನು ಹೇಳ್ತಾರಲ್ಲ, ಇರೋದ್ ನಿಜ ಹೇಳಿದ್ರೆ ಯಾಕೆ ಬಂದು ಎದೆಗೆ ಹೋದಂಗಾಯ್ತು.
ಇವಾಗ 9:30ವರೆಗೂ ನನ್ನ ಮತ್ತೆ ಇವನ್ನ ಇಬ್ಬರನ್ನೂ ಕಾಯಿಸಿರೋದು 9:30ವರೆಗೂ ಮನೇಲಿ. ಬರಲ್ಲ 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 ಇವತ್ತು ಅಂದ್ಬಿಟ್ಟು ಕಾಯಿಸಿರೋದು ನೋಡಿ.
ದೊಡ್ಡ ಸೈಕ್ ಕ್ಯಾಂಡಿಡೇಟ್ ಇವನು.
ಇವಾಗ 9:30ಗೆ ಒಂದೇ ಕಲಾವಿದ, ನಾನೇ
ಮಕ ತೋರ್ಸೋ, ಮಕ ತೋರ್ಸೋ. ಒಂದ್ ಸ್ಲೇಟ್ ತಗದ್ ನೇತಾಕ ಹೇಳ್ತೀನಿ.
ನಾನೇ ನಾನೇ
ಕಲಾವಿದ ಕಾಯಿಸಿರೋದು ಇವಾಗ 9:30ಗೆ. ಇವಾಗ ಜಾತ್ರೆಗೆ ಹೋಗ್ತಾ ಇರೋದು ಇವಾಗ. ಅಷ್ಟು ಕಾಯ್ಸವನೆ ಇವಾಗ ನಮ್ಮ ಬೇರೆ ಆಡ್ತೀಯಾ?
ನೋಡಿದೀರಾ?
ಹತ್ರಕ್ಕೆ ಹೋಗ್ಬಿಟ್ಟು ತೋರ್ಸೋ.
ಏ ಇರೋ, ಇವ್ರು ನನಗಿಂತ ಚೆನ್ನಾಗಿ ಕಂಟೆಂಟ್ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾವ್ರೆ. ವೀರೇಶ ಹೋಗು
ಝೂಮ್ ಮಾಡಿ ಬ್ರೋ.
ಹೋಗು, ಹಾಕೊಳ್ಳೋ ಎಲ್ಲ, ತಿರ್ಗೋ ತಿರ್ಗೋ. ನನ್ನ ಜಾತ್ರೆ ಫೇವ್ರೇಟು PP. ಅದು ಊದಿದ್ರೆ ಪೊಲೀಸ್ ಅವ್ರು ಹೊಡಿತಾರಂತೆ, ಅದಕ್ಕೋಸ್ಕರ ಅದನ್ನ ತಗೋತಾ ಇಲ್ಲ.
50 ರೂಪಾಯಿ ಅಂತ.
ಏ ಇಸ್ಕೋ ಇಸ್ಕೋ.
ತಾಯಮ್ಮ, ಎಷ್ಟು ರೂಪಾಯಿ?
ಎಷ್ಟು ರೂಪಾಯಿ?
50 ರೂಪಾಯಿಗೆ 10.
50 ರೂಪಾಯಿ 10 ಕೊಡಿ ಒಂದು.
ಐದಕ್ಕೆ
ಐದಿಲ್ಲ, 50 ರೂಪಾಯಿಗೆ 10.
50 ರೂಪಾಯಿ 10.
ಒಂದ್ಸಲಿ ನೋಡೋಣ.
ಬೇರೆ ಮೇಲೆ ನಂಬಿಕೆ ಇಟ್ಟು ನಾನು ಆಡ್ತಾ ಇದ್ದೀನಿ.
ಕೊಡಿ.
100 ರೂಪಾಯಿ ಗೆದ್ದು ಕೊಡ್ಬೇಕು ನನಗೆ ನೀನು.
ಓ, 50 ರೂಪಾಯಿ ಕೊಡಗಂಟ ಎತ್ಕೊಡಲ್ಲ.
ಕೊಡಲ್ಲ ಕಣಪ್ಪ, ತಗೊಳಕ.
ತಾಯಮ್ಮ ತಗೊಳ್ಳಿ.
50 ರುಪೀಸ್ ಕೊಟ್ಟು ಇವಾಗ ಬಾರಪ್ಪ ಬಾರಪ್ಪ. ಏಯ್ ಮೋಸ ಆಡ್ಬೇಡ ನೀನು. ಎಲ್ಲಿಗಾಗ್ತೆ ಹೇಳು, ಎಲ್ಲಿಗಾಗ್ತೆ ಫಸ್ಟ್ ಹೇಳು.
ಅದ್ ಬಿದ್ಮೇಲೆ ನೋಡ್ಕೋ.
ಅಲ್ಲಲ್ಲ, ನೀನ್ ಫಸ್ಟ್ ಹೇಳು.
ಅವ್ವಾ ಬಿಸ್ಕೆಟು.
ಅಯ್ಯೋ ಬಿಸ್ಕೆಟ್ ಸಿಗ್ಲಿಲ್ಲ.
ಇರಲಿ
ಏ ಹಂಗಲ್ಲ ಕಣ್ ಕೊಡ ಬೀರೇಶ.
ಇರಲಿ. ಅಯ್ಯೋ ಅದಿಲ್ವಾ?
ಅಯ್ಯೋ ಅಯ್ಯೋ ನಿಮ್ಮಕ್ಕೆ ಅಯ್ಯೋ
ಇಲ್ಲ.
ಕೊಡ ಇಲ್ಲ.
ಹಾಕ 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 ಹಾಕ.
ಅಯ್ಯೋ ಬಿಸ್ಕೆಟು ಸಿಗ್ತಾರೆ, ಇದು ಸಿಗ್ತಾರೆ.
ನಿಧಾನಕ್ಕೆ ಹಾಕ್ ಸಾಯಿರೋ. ಲಕ್ಷ್ಮಿ ನೀನೊಂದ್ ಎರಡು ಇಸ್ಕೋ.
ಲಕ್ಷ್ಮಿ
ಲಕ್ಷ್ಮಿ ಒಂದ್ ಎರಡು ಮೂರು ಕೊಡ್ರೋ.
ತಗೊಳ್ಳಿ ಲಕ್ಷ್ಮಿ.
ಹಾಕ್ರ. ಅಯ್ಯೋ
ಏ ಇದು ಏನ್ ಗೊತ್ತಾ, ಅದ್ ಮನೆ ಮೇಲೆ ಬಿದ್ದಾಗ ಅದು ಬೌನ್ಸ್ ಆಯ್ತದೆ, ಬೀಳಲ್ಲ ಅದು.
ಅಯ್ಯೋ ಮಿಸ್ ಆಯ್ತು ಬಿಸ್ಕೆಟು. ಅಯ್ಯೋ ಜಸ್ಟ್ ಮಿಸ್.
ಅಯ್ಯೋ
ಲಕ್ಷ್ಮಿ ಕಮಾನ್, 100 ರೂಪಾಯಿ 100 ರೂಪಾಯಿ.
ಹಾಕು ಲಕ್ಷ್ಮಿ. ಅಲ್ಲಲ್ಲ ಕೊಡಲ್ಲ ಆಮೇಲೆ. ಅಯ್ಯೋ ಅಲ್ಲ
ಅಯ್ಯೋ ಬಿಸ್ಕೆಟು ಹೋಯ್ತು. ಅಯ್ಯೋ
ಹಿಂದೆ ಬರೋ ಸುಬ್ಬ ಅಲ್ಲ ಲಕ್ಷ್ಮಿ, ಆಮೇಲೆ ಅದು ಮೋಸ ಮಾಡ್ಬಿಡ್ತಾರೆ. ಹಾಕು.
100 ರೂಪಾಯಿ.
ನೀನ್ ಹಾಕ, ಆಮೇಲೆ ನಾನು ಹಾಕ್ತೀನಿ. ನಾನು ಹಾಕ್ತೀನಿ.
ಜಾಗ ಕೊಡುವ ತಾಯಮ್ಮ.
ಅಯ್ಯೋ
ಜಾಗ ಬಿಡ್ರೆ ನಾನು ಅನ್ಸತ್ತಿಲ್ಲ.
ಓ ಲಕ್ಷ್ಮಿ,
ಲಕ್ಷ್ಮಿ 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 ಲಕ್ಷ್ಮಿ
ಇವಾಗ ಸಮಾಧಾನ, ನಾನೇ ದೊಡ್ಡ ಆರ್ಟಿಸ್ಟ್ ಅಲ್ಲ.
ನಾವೆಲ್ಲ ಹಾಕ್ತಿರೋದು ಅವನು.
ಹಾಕೋ
ಹಾಕೋ ಲಕ್ಷ್ಮಿ.
ಲಾಸ್ಟು.
ಒಂದ್ ಬಿಸ್ಕೆಟ್ ತಿಂದ ತಿನ್ಕೊ ಹೋಗ್ಬೋದಾಗಿತ್ತು. 50 ರೂಪಾಯಿ ಕೊಡಮ್ಮ ಇಲ್ಲಿ. ಕೊಡಲ್ವಾ?
ಕೊಡಲ್ಲ.
ಬಿಸ್ಕೆಟ್ ಕೊಡಲ್ಲೇನ್ರೋ?
50 ರೂಪಾಯಿ ಫ್ಲಾಪ್ ಆಯ್ತು. ಇವಾಗ ನೆಕ್ಸ್ಟ್ ಮುಂದೆ ನೋಡೋಣ. ಮಜಾ ಆಯ್ತು ಒಂಥರ. ನನ್ನ ಫ್ಯೂಚರ್ ಕೇಳ್ತಾ ಇದ್ದೀನಿ, ನಾನೇನೋ ಸಾಧನೆ ಮಾಡ್ತೀನಂತೆ.
ಓ ಸಾಧನೆ ಕೋರಿದ ದಿನವೆಲ್ಲ.
ಅದೇ ಇದು ವೀಕೆಂಡ್ ವಿತ್ ರಮೇಶ್.
ಹಾ ಏ ಇದು ಹಾಕೋ, ಚೆನ್ನಾಗಿ ಕಾಣ್ತದೆ.
ಆಯ್ತಣ್ಣ, ರೋಬೋಟ್ ಭವಿಷ್ಯ.
ಏನ್ ಹೇಳ್ತು
ನಾನೇನೋ ಸಾಧಿಸ್ತೀನಂತೆ, 75 ವರ್ಷದ ಮೇಲೆ ಬದುಕ್ತೀನಂತೆ ನಾನು.
ಕಾಸು ಕೊಡೋರ್ಗೆ.
ಹಾ ಅಲ್ಲ ಕೊಡ್ಬೇಕಲ್ವಾ?
ಆಮೇಲೆ? ಒಂದ್ಸಲಿ ನೋಡ್ಲಾ? ಒಂದ್ಸಲಿ ಕೊಡಿ.
ಇದು ಅಮ್ಮ ನಾನು ಜಾತ್ರೆಗೆ ಬಂದಿದ್ದೀನಿ ಅನ್ನು ಜೋರಾಗಿ.
ಏ ಸ್ವಲ್ಪ ಜನದ ಬಾರೋ, ಜನದ ಮಧ್ಯೆ ಹೇಳ್ಬೇಕು.
ಇವಾಗ ಹೇಳು, ಏ ಇವಾಗ ಹೇಳು, ಇವಾಗ ಹೇಳು.
ಆಗ ನೀನ್ ಝೂಮ್ ಮಾಡು, ಜನದ ಮಧ್ಯೆ ಹೇಳೋಣ ಬಾ.
ಸ್ವೀಟ್ ಕಾರ್ನ್ ತಿಂತಾ ಇದೀವಿ ಫ್ರೆಂಡ್.
ಎಷ್ಟು ರೂಪಾಯಿ ಇದು?
ಒಂದು ನೋಡಿ,
40 ರೂಪಾಯಿ. ಒಂದ್ ಲೋಟ 40 ರೂಪಾಯಿ.
ವ್ಯಾಪಾರ ನೋಡಪ್ಪ ಇಲ್ಲಿ.
30 ರೂಪಾಯಿ ತಗೋ ಸಾಕು.
30.
ಇದು 30 ರೂಪಾಯಿದು.
ಕಾಣಿಸ್ತಾ ಇಲ್ಲ, ಗೊತ್ತಿಲ್ಲ.
ಲವ್ ತಿನ್ನಲ್ಲ ಏನಿಲ್ಲ.
ಇಲ್ಲ ನನಗೆ.
ಎಲ್ಲ ಏನ್ ಡಿಸೈಡ್ ಮಾಡ್ತೀವಿ ಅದು.
ಈಗಂತೂ ಎಲ್ಲ ಕೈ ಹಾಕಿ
ಸ್ವೀಟ್ ಅಂದ. ಅಲ್ಲಿ ವಿಡಿಯೋ ಮಾಡಿ ಫ್ರೆಂಡ್.
ಯಾರಿಗೆ?
ನಾನು ಕೊಡಿಲ್ಲ, ನಾನು ತಗೊಂಡಿಲ್ಲ ಇನ್ನೂ.
ಇನ್ನೊಂದು.
ಏ, ಅವನಿಗೇನ್ ಬೇಡ, ನಡೀರಿ ಅದು.
ಪಾಪ ಕಣ.
ಖಾರ ಇಲ್ಲಿ ಜಾಸ್ತಿ.
ಖಾರದ ಪುಡಿನ ಕೊಟ್ಬಿಡೋಣ ಒಂದ್ ಲೋಟ, ಸುರ್ಕೋತಾನೆ. ಸ್ವೀಟ್ ಕೇಳಿದ್ರೆ ಖಾರ ಮಾಡಿಸ್ಬಿಟ್ಟವ್ರು ನನಗೆ.
ಒಂದ್ ಸ್ನ್ಯಾಪ್ ಹಾಕ್ತೀನಿ ನಿಂತ್ಕೊಳ್ಳಿಲ್ಲ.
ನಂಗಂತ ಜಾಸ್ತಿ ಶಾಪ್ ಮಾಡಿ.
ಆ ಥರ ಅಲ್ಲ, ಈ ಥರನೇ ಫೋಟೋ ಸಮೇತ.
ನಮ್ಮನ್ ಚಂಟ ನಂದೇ ಮಧ್ಯ ಎಲ್ಲರಿಗಿಂತ ದೊಡ್ಡದು.
ಮಡ್ಗ.
ನಂದು ಇಕ್ರು.
ಏನ್ ನೀಟಾಗಿ ಮಡ್ಗ್ರು ತಾವು.
ಸ್ನ್ಯಾಪ್ ಸ್ನ್ಯಾಪ್ ಆಗ್ತಾವ.
ಅವ್ರ ಅಮ್ಮ
ಅಲ್ಲೇ.
ಒಂದಕ್ಕೆ 20 ರೂಪಾಯಿ ಅಂತೆ.
ಚೊಂಬೊಡಿಯೋದು ಫ್ಲಾಪ್ ಆಯ್ತು. ಇವಾಗ ಬಲೂನ್ ಹೊಡೆಯೋಣ ಅಂತ. ಬಲೂನ್ ಬಲೂನ್, ಲಕ್ಷ್ಮೀ ಸಾಗರ್ ಕೈಲಿ ಬಲೂನು. ಲವ್ ವೀರಪ್ಪರ್ ಲಕ್ಷ್ಮಿ.
ಆಯ್ತೇನಾ?
ಹೊಡಿಯ, ಹೊಡೆದ್ರ ಮಗ ನೀನು. ಆಡ, ಹೊಡಿಯ, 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 ಹೊಡಿಯ. ಈ ಸರಿ ಹೊಡಿತಾನೆ.
ಆಯ್ತೇನ?
ಕುರಿ ಕೊಡಿಯಲ್ಲ.
ಲಾಸ್ಟ್ ಇದು.
ಹಾ, ನಂಗೆ ಗೊತ್ತಿಲ್ಲ.
ಅವನಿಗೆ ಆಡು ಆಡು ಅಂದ್ಬಿಟ್ಟು ಅವನ ಕೈಲೇ ದುಡ್ಡು ಕೊಡಿಸ್ಬಿಟ್ಟೆ.
ಇಲ್ಲದೆ ಸಾಗುವ ಭಯಂಕರ ಯುವಕರು ಬುಲೆಟ್.
100 ರುಪೀಸ್ ಅಂತೆ ಕೊಲಂಬಸ್ ಆಡಕ್ಕೆ, ಅದಕ್ಕೆ ಆಡೋದ್ ಕ್ಯಾನ್ಸಲ್. ಲಕ್ಷ್ಮೀ ಸಾಗರ್ ಕಳೆದೋದ ಫ್ರೆಂಡ್.
ನಾನು ಹಿಂಗೆ ನಾನು ಹೆಜ್ಜೆ ಹೇಗಿರ್ಬೇಕೇನೋ.
ಇನ್ನೊಂದ್ಸಲ ಆಡೋಷ್ಟ್ರಲ್ಲಿ ಟೈಮ್ ಆಗೋಯ್ತಿದ್ದೇನೋ ಅದು ವಿನಾಶ.
ಎಲ್ಲೋದ್ನ ಅವನು? ತೆಗಿತಾ ಇದ್ದಾನೆ. ಹೇಳು.
ಲೈಟ್ ಹಾಕೋ.
ಹೇಳು.
ಲೈಟ್ ಅಂತ ಹಾಕೋ.
ಲೈಟ್ ಬೇರೆ.
ಅಲ್ವಾ? ದೊಡ್ಡ ಬಂದು ಹಿಂಗೆ ಚುಚ್ಬಿಡ್ತೀನೋ ಬತ್ತೇನೋ ಅನ್ಕೊಬಿಟ್ಟೆ ನಾನು.
ಹೇಳು.
ಏ ಚೆನ್ನಾಗಿಲ್ಲ ಬಾ, ನನ್ ಮಾತ್ರ ನಾಚಿಕೆ.
ಹೇಳು. ಎಷ್ಟು?
ಒಂದ
ಮೂರು ಜನ ಒಂದೇ ತರ ತಗೊಳ್ಳೋಣ ಅಂತ.
ತಗೋಬಿಟ್ರೆ
ಎಲ್ಗಾರ ಹಾಕೋ ನೀನು.
ಬರ್ತೀವಣ್ಣ.
ಒಂದೇ ತರದ್ದು ಮೂರು ಇರಬೇಕು.
ಅದೇ ಸ್ಮೈಲಿ ಐತಲ್ಲೋ, ಸ್ಮೈಲಿ ಕೊಡಿ ಮೂರು.
ಸ್ಮೆಲಿ ತಗೋ. ಅದರಲ್ಲಿ ಹೆಸರು ಹಾಕ್ಬಿಡಿ.
ಫ್ರೆಂಡ್ಸ್ ಅಂತ ಹಾಕಿ.
ಏ, ಎಲ್ಲ ಒಂದೇ ಹೆಸರು ಹಾಕ್ಸು.
ಹೆಸ್ರ
ಲಾಸ್ಟ್ ಫಸ್ಟ್ ಇನ್ಶಿಲು.
ಹಂಗ
ಹಾ, U.
L
BLU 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 ಅಂತ ಹಾಕಡಪ್ಪ ಆಯ್ತು.
ಹಾ, BLU blue ಅಂತ. ಬ್ಲೂ.
ಆಬ್ಲು ಅಲ್ಲ ನಡಿ ಬರ್ರೆ ಅದ್ರಲ್ಲಿ.
ಏ ಹಂಗಾದ್ರೆ ಬೇಡ, ಹಂಗಾದ್ರೆ ಚೇಂಜ್ ಮಾಡೋಣ. LBU ಅಂತ ಹಾಕೋಣ.
A S. ಹಾ,
LBU ಅಂತ. ಏ ಬೇಡ, ಹೋದಾರ ಹಂಗೆ ಓದ್ತಾರ ಕಣ, ಬೇಡ.
ಬ್ಲೂ ಅಂತ.
LBU ಅಂತಾನೆ ಹಾಕೋಣ ಬಿಡು.
ಹಾ,
ಹ್ಞೂ LBU.
Okay guys, ಇವಾಗ ಕೀ ಬಂಚ್ ತಗೋತಾ ಇದೀವಿ. ಮೂರ್ ಜನನು ನೀನು ಬಾರೋ. ಮೂರ್ ಜನನು ಸೇರಿಸಿ ಕೀ ಬಂಚ್ ತಗೋತಾ ಇದೀವಿ. ಏನಪ್ಪಾ ಅಂದ್ರೆ ಮೂರ್ ಜನರಲ್ಲೂ ಅವ ನಮ್ಮ ಸ್ಟಾರ್ಟಿಂಗ್ ಲೆಟರ್ ಇದೆಯಲ್ಲ, ULB, ಬೇವರ್ಸಿ ಅಲ್ಲ.
ಎಲ್ಲಿ ಕೇಳುತ್ತಾ ಇದು?
ಬೀರೆ
ಅಲ್ಲಲ್ಲ, LBU.
ಅದೇ ಅದೇ ಮೂರ್ ಜನದ್ದು ಸ್ಟಾರ್ಟಿಂಗ್ ಇನ್ಶಿಲ್ ಹಾಕ್ತಾ ಇದೀವಿ. ಎಲ್ಲ ಅಕ್ಷರ ಕೂಡ.
ಹ್ಞೂ ಇನ್ನೇನು
ನಿನಗೇನ್ ಚಿತ್ರಾನ್ನ ತರ ಕಾಣಿಸ್ತಾ ಅದು?
ಹೆಂಗೆ ಕೆಜಿ?
ಲೋ ಇಲ್ಲಿ ನೋಡ್ರೋ, ಇವ್ರು ಒಂದೊಂದು ಕುದ್ದುದಕ್ಕೆ ಹೆಸರು ಬರ್ಸವ್ರೆ. ಪಿಂಕಿ
ಯು ಯು ಹುಡುಕ್ರಿ.
ಬೇಕಾ?
ಇಲ್ಲೇ ಐತಲ್ಲ.
ಯು ಸ್ವಲ್ಪ ಯೂನಿಕ್ಕು, ಅದಕ್ಕೆ ಸಿಗಲ್ಲ.
ಹಾ ಹಾ
ಸಿಕ್ಬಿಡ್ದಾ? ಅಯ್ಯೋ, ಸಿಕ್ಬಿಡ್ತಾ? ಸಿಗಲ್ಲ. ಇಲ್ಲಿ ಇಲ್ಲಿ ಇಲ್ಲಿ, ಅಯ್ಯೋ, ಇಲ್ಲಿ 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 ತಗೋ ಇಲ್ಲಿ.
ಹಾ
ನನಗೆ ಒಂದ್ ಸಿಕ್ತು. ಹಾ,
ನಾವೇನೋ ಬರ್ತೀರ ಇಲ್ಲಿ ಲೆಟ್ರು.
ಇವು ಮಧ್ಯಕ್ಕೆ ಹಾಕಿ ಮೂಗ್ ತರ ಕಾಣಿಸ್ತದೆ. You centre May ದಾಲ್ मुंह में सा देखता दिखता है.
ಇವನೇ ಲಕ್ಷ್ಮಿ,
हाँ.
ಇಲ್ಲ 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 ಇಲ್ಲ.
ಹೆಂಗೆ?
ನಾನು ಅಂದ್ರೆ ಅವನು.
हाँ, ठीक है ना? ठीक है.
ಅಯ್ಯೋ ಇವ್ರು ಬಂದು ಕುತ್ಕೊಂಡ್ಬಿಟ್ಟಿಲ್ವಾ ಅಲ್ಲಿ ನನ್ನ ಹತ್ರ
ಉದ್ರೋಗಲ್ಲ ಅಲ್ವಾ?
ಲಬ್ಬ.
ನೀನ್ ಆ ಥರ ಎಲ್ಲ ಓದ್ಬೇಡ.
ಅದು ಇವು ಸೆಂಟರ್ ಆ ಕಡೆ ಮೂಗ್ ತರ ಕಾಣುತ್ತದೆ. ಹೆಂಗೆ ಕ್ರಿಯೇಟಿವಿಟಿ,
ಕಡೆಗೆ ಇಲ್ಲಿ ಮಾತಾಡ್ಬೇಕಾದ್ರೆ ಹಾಕ್ಸೇ ಬಿಟ್ರ?
ಸಾರಿ
ಕ್ರಿಯೇಟಿವಿಟಿ ಹೆಂಗೆ ನಮ್ದು.
ಹಾಕ್ಬಿಟ್ರು, ಆಗೋಯ್ತು.
ಬೆಳಕಲ್ಲಿ ನೋಡು.
ಸುಮ್ಮನೆ ಹೋಯ್ತಿದಾರ, ಖರ್ಚು ಸಾಯ್ತಾನೆ ಮಗ.
ಹಾ ಸೂಪರ್. ಮೂತಿ ಕೆಳಗಡೆ ಹಾಕ್ಬೇಕಿತ್ತು ಕತ್ತದಲ್ಲಿ.
ಬೇಡ, ಈಗಲೇ ಚೆನ್ನಾಗೈತೆ.
ಚೆನ್ನಾಯ್ತಾ?
ಈಗ ಹೊರಟ ನಾವು. ಏನು?
ಈ ಬೆಳ್ಳು ಆಮೇಲೆ ಸರಿ ಮಾಡುತ್ತಿದ್ದು ಹಾಕೋ ಈ ಕಡೆಗೆ.
ಯಾವ್ದಕ್ಕೆ ಹಾಕ್ಲಿ?
ಹೆಬ್ಬೆಳ್ಳಿಗೆ ಹಾಕು, ಕರೆಕ್ಟಾಗಿ ಕಾಣುತ್ತೆ.
ಓ, ಇವ್ರು ಮಾಡ್ತಾರೆ ಜಾತ್ರೆನ.
ಜಗ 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 ಜಗ. ಈ ಕಡೆ ಹಿಡ್ಕೊ, ಹಾಗೆ ಹಿಡ್ಕೊ, ಹಾಗೆ.
ನಡ್ರಿ ಸಾಕು.
ಚೆನ್ನಾಯ್ತಲ್ಲ?
ನನ್ನ ಕೈಲಿ ಆಗಲ್ಲ ಇನ್ನ.
ಚೆನ್ನಾಯ್ತಲ್ಲ?
ಏನಾರು ಹಾಕ್ತೀನಿ ಆಯ್ತಾ ಮೊದ್ಲು?
ಎಲ್ ನಿಂದು ತೋರ್ಸ್ ಹಿಂಗೆ ಹಿಂಗೆ ಹಿಡ್ಕೊಳ.
ಏ ನನ್ನ
ಸಾಕು, ಅವೆಲ್ಲ ಕಟ್ ಮಾಡಿ ಹಾಕೋ.
ಓಕೆ ಗೈಸ್, ಇವಾಗ ಹೋಗಿದ್ದಾರಲ್ಲಿ ವಾಪಸ್ ಹೋಗ್ಬಾರ್ದು ಅಂತ ಇವಾಗ ರೈಲ್ವೆ ಸ್ಟೇಷನ್ ರೋಡಿಂದ ಹೋಗ್ತಾ ಇದೀವಿ ವಾಪಸ್ ಮನೆಗೆ. ಓಕೆ, ಬೇರೆ ನನ್ನ ಮಾತಾಡ್ಸ್ಬೇಕು ಅಂದ್ರೆ ಹೋಯ್ತಾನೆ ಇವನು. ಏನ್ ಮಾಡ್ತಿದ್ದೀರಾ ಬೀರೇಶ್ ಅಥವಾ ಲಕ್ಷ್ಮೀ ಸಾಗರ್ ಅವರೇ ನಿಮ್ಮ ಲೈಫಲ್ಲಿ?
ನಾವು ಈಗ ಪ್ರೆಸೆಂಟು ಅಗ್ರಿಕಲ್ಚರ್ BSc ಮಾಡ್ತಾ ಇದೀವಿ.
ನನಗಿಂತ ಇವ್ರೆಲ್ಲ ಓದ್ಬಿಟ್ಟು ನನ್ನ ಅಜೀಬ್ ಮಾಡ್ತಾವ್ರೆ.
ಅಯ್ಯೋ, ನೀನ್ ಯಾರಾದ್ರೂ ಓದ್ಬೇಡ ಅಂದಿದ್ರಪ್ಪ. ಅಯ್ಯೋ,
ಬೀರೇಶ ಬೀರೇಶ ಬಾಯ್ಲಿ.
ನೀನು ಪತ್ತೆ ಮಾಡ್ತೀನಿ, ನಮ್ಮ ಫುಲ್ ಪತ್ತೆ ಮಾಡ್ತೀನಿ ಅಂತ ಹೋಯ್ತಾನೆ.
ಡಿಪ್ಲೊಮಾ ಮುಗಿಸ್ಬಿಟ್ಟವನೆ ನಮ್ಮಮ್ಮ.
Completed diploma,
ಹಾ
ಅಪ್ಕಮಿಂಗ್ ಸಾಫ್ಟ್ವೇರ್ ಇಂಜಿನಿಯರ್.
ಡಿಪ್ಲೊಮಾ ಮುಗೀತು.
ಡಿಪ್ಲೊಮಾ ಮುಗಿಸ್ಬಿಟ್ಟವನೆ. ನಾನು ನಮ್ಮ ಅಮ್ಮಂಗಿನ್ನೂ ಹೇಳಿಲ್ಲ ಡಿಪ್ಲೊಮಾ ಮುಗಿಸಿರೋದು. ಹೇಳಿದ್ರೆ ಮಕ್ಕೋಗಿತಾರೆ. ಅಲ್ಲ, ನಾನು ಪ್ರತಿ ವರ್ಷನೂ ಕ್ಲೇ ಮಾಡ್ಲಿಂಗ್ ಮಾಡುವಾಗ ಸೇರಿಸ್ತಿದ್ರು, ನಮ್ಮ ಸ್ಕೂಲಿಂದ ಕಳಿಸ್ತಿದ್ರು ಕ್ಲೇ ಮಾಡ್ಲಿಂಗು ಅಂತ.
ಅಲ್ಲ ಅಲ್ಲ, ಪೂಜಾ ಕೊಂಡಿಟ್ಟಾನ.
ಇಲ್ಲಿ ಬಂದು ಕಾಂಪಿಟೇಷನ್ ಎಲ್ಲ ಮಾಡಿ ಎಲ್ಲ ಆಗ ಮುಗಿದಾದ್ಮೇಲೆ ನಿಮ್ಮ ಕ್ಲಾಸಿಗೆ ಕ್ಲೇ ಮಾಡ್ಲಿಂಗೇ ಇಲ್ಲ ಅಂತ ಹೇಳ್ಬಿಡೋರು.
ಏನ್ ಸರ್ ಶೂಟಿಂಗ?
ನಿಜವಾಗ್ಲೂ ಉರ್ದೋಗ್ಬಿಡೋದು ನನಗೆ. ಅದು ಮಣ್ಣು ಏನು ನಾನು ಪರ್ಚೇಸ್ ಮಾಡ್ತಾ ಇದ್ದೆ ಮಣ್ಣ.
ನಾನು ನಿನ್ ಜೊತೆ ಬರ್ತಿದ್ದೆ.
ಇಲ್ಲ ಬರ್ತಿರ್ಲಿಲ್ಲ. ಓಕೆ ಗೈಸ್, ಇವಾಗ ಗೋಬಿ ತಿನ್ನಕ್ಕೆ ಅಂತ ಬಂದಿದ್ದೀವಿ. ಗೋಬಿ
ನೀನ್ ಸ್ನ್ಯಾಪ್ ಯೂಸ್ ಮಾಡ್ತೀಯಾ?
ಹ್ಞೂ ಸ್ನ್ಯಾಪ್ ಮಾಡಲ್ಲ, ಮಾಡಬೇಕು ಅನ್ಸ್ದಾಗ ಮಾಡ್ತೀನಿ. ಕರ್ಗ ಬಂತು ಅಂತ ಓಡ್ತಾ ಇದ್ದೀವಿ ಫ್ರೆಂಡ್ಸ್.